ಕೋವಿಡ್ ಆತಂಕದಲ್ಲಿ ಇದ್ದವರಿಗೆ ICMR ಗೂಡ್ ನ್ಯೂಸ್! ಇಲ್ಲಿದೆ ಇದರ ಡೀಟೇಲ್ಸ್. ದೇಶದ ಕೆಲವು ಭಾಗಗಳಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ರೂ ಕೂಡ ಪ್ರಸ್ತುತ ಸೋಂಕಿನ ತೀವ್ರತೆ ಲಘುವಾಗಿದ್ದು ಸಾರ್ವಜನಿಕರು ಆತಂಕ ಪಡುವಂತಹ ಅಗತ್ಯ ಇಲ್ಲ ಅಂತ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿಯ ಮಹಾನಿರ್ದೇಶಕ ಡಾಕ್ಟರ್ ರಾಜೀವ್ ಬೆಹ್ಲ್ ಸ್ಪಷ್ಟಪಡಿಸಿದ್ದಾರೆ. ಪತ್ತೆಯಾಗಿರುವ ಹೊಸ ಕೋವಿಡ್ ರೂಪಾಂತರಗಳ ಬಗ್ಗೆ ಮಾತನಾಡಿದಂತಹ ಅವರು, ಪಶ್ಚಿಮ ಮತ್ತು ದಕ್ಷಿಣ ಭಾರತದಲ್ಲಿ ನಡೆಸಲಾದ ಮಾದರಿಗಳ ಜೀನೋಮ್ ಅನುಕ್ರಮಣೆಯ ಪ್ರಕಾರ ಹೊಸ ರೂಪಾಂತರಗಳು ತೀವ್ರ ಸ್ವರೂಪದ್ದಾಗಿಲ್ಲ. ಇವು ಒಮಿಕ್ರಾನ್ನ ಉಪರೂಪಾಂತರಗಳಾದಂತಹ LF7 ಹಾಗೆ XFGJN1 ಹಾಗೆ NB.1.8.1 ಆಗಿದೆ ಅಂತ ತಿಳಿಸಿದ್ದಾರೆ. ಇವುಗಳಲ್ಲಿ ಮೊದಲ ಮೂರುದು ಹೆಚ್ಚು ಪ್ರಚಲಿತದಲ್ಲಿದೆ. ಇತರ ಸ್ಥಳಗಳಿಂದ ಮಾದರಿಗಳ ಅನುಕ್ರಮಣೆ ನಡೀತಾ ಇದ್ದು ಒಂದೆರಡು ದಿನಗಳಲ್ಲಿ ಹೆಚ್ಚಿನ ಮಾಹಿತಿ ಲಭ್ಯವಾಗಲಿಕ್ಕಿದೆ ಅಂತ ಹೇಳಿದ್ದಾರೆ. ಕೋವಿಡ್ ಪ್ರಕರಣ ಸಂಖ್ಯೆ ಮೊದಲು ದಕ್ಷಿಣ ಮತ್ತು ಪಶ್ಚಿಮ ಹಾಗೆ ಈಗ ಉತ್ತರ ಭಾರತದಲ್ಲಿ ಹೆಚ್ಚಾಗ್ತಾ ಇರುವುದನ್ನ ಡಾಕ್ಟರ್ ಬೆಹ್ಲ್ ಅವರು ದೃಢಪಡಿಸಿದ್ದಾರೆ. ಈ ಎಲ್ಲಾ ಪ್ರಕರಣಗಳನ್ನ ಸಮಗ್ರ ರೋಗ ಕಣ್ಗಾವಲು ಕಾರ್ಯಕ್ರಮದ ಮೂಲಕ ನಿರಂತರವಾಗಿ ಮೇಲ್ವಿಚಾರಣೆ ಮಾಡಲಾಗ್ತಾ ಇದೆ. ಇದಕ್ಕೆ ಆತಂಕ ಪಡುವಂತಹ ಕಾರಣಗಳಿಲ್ಲ. ಪ್ರಕರಣಗಳು ಹೆಚ್ಚಾದಾಗ ಪರಿಗಣಿಸುವ ಮೂರು ಪ್ರಮುಖ ಅಂಶಗಳನ್ನ ಡಾಕ್ಟರ್ ಬೆಹ್ಲ್ ಅವರು ವಿವರಿಸಿದ್ದಾರೆ. ಹಿಂದಿನ ಕೋವಿಡ್ ಅಲೆಗಳಲ್ಲಿ 2 ದಿನಗಳಲ್ಲಿ ಪ್ರಕರಣಗಳು ದ್ವಿಗುಣಗೊಳ್ತಾ ಇದ್ರೆ, ಪ್ರಸ್ತುತ ಪರಿಸ್ಥಿತಿಯಲ್ಲಿ ಪ್ರಕರಣಗಳ ಹೆಚ್ಚಳದ ವೇಗ ಕಡಿಮೆ ಆಗ್ತಾ ಇದೆ. ಹೊಸ ರೂಪಾಂತರಗಳು ಹಿಂದಿನ ರೋಗ ನಿರೋಧಕ ಶಕ್ತಿಯನ್ನ ತಪ್ಪಿಸಿಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿದೆ ಎನ್ನುವುದನ್ನ ಗಮನಿಸಲಾಗ್ತಾ ಇದೆ. ಇನ್ನು ಎಲ್ಲಾ ಕೋವಿಡ್ ಪ್ರಕರಣಗಳಲ್ಲಿ ಕೂಡ ತೀವ್ರ ಅನಾರೋಗ್ಯದ ಪ್ರಮಾಣವನ್ನ ಪರಿಗಣಿಸಲಾಗ್ತಾ ಇದೆ. ಸದ್ಯಕ್ಕೆ ಸೋಂಕಿನ ತೀವ್ರತೆ ಸಾಮಾನ್ಯವಾಗಿ ಕಡಿಮೆಯಾಗಿದೆ. ಆತಂಕ ಪಡಬೇಕಾಗಿಲ್ಲ, ನಾವು ಜಾಗರೂಕರಾಗಿರಬೇಕು ಅಂತ ಅವರು ಹೇಳಿದ್ದಾರೆ. ಹಾಗೆ ಬೂಸ್ಟರ್ ಡೋಸ್ ಅಗತ್ಯ ಬಗ್ಗೆ ಕೇಳಿದಾಗ ಸದ್ಯಕ್ಕೆ ಲಸಿಕೆ ಹಾಕುವಂತಹ ಅಗತ್ಯ ಇಲ್ಲ ಅಂತ ಡಾಕ್ಟರ್ ಬೆಹ್ಲ್ ಅವರು ಸ್ಪಷ್ಟಪಡಿಸಿದ್ದಾರೆ. ಭಾರತವು ಲಸಿಕೆಗಳನ್ನು ತಯಾರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಅಗತ್ಯವಿದ್ದಲ್ಲಿ ಯಾವುದೇ ಲಸಿಕೆಯನ್ನ ಯಾವುದೇ ಸಮಯದಲ್ಲಿ ತಯಾರಿಸಬಹುದು ಅಂತ ಅವರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.